Hi, hello, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬರೀ ನಾನು ಡೈಲಿ ವ್ಲಾಗು ಅಷ್ಟೇ ಮಾಡಲ್ಲ. ನಾನು ಹೇಳಿದ್ನಲ್ಲ ಮೊದಲಿನ ವೀಡಿಯೋದಲ್ಲಿ, ನಾನು ಬೇಸಿಕ್ಲಿ ಡ್ಯಾನ್ಸರ್ ಅಂತ. ನಾನು ವೀಡಿಯೋ ಮಾಡ್ತಾ ಮಾಡ್ತಾ ಡ್ಯಾನ್ಸ್ ಸಹ ಹೇಳ್ಕೊಡ್ತಾ ಹೋಗ್ತೀನಿ, ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಹೋಗ್ತೀನಿ. ನಂತರ ಇವಾಗ ಸ್ಕೂಲ್ ಅಥವಾ ಕಾಲೇಜ್ ಫ್ರೆಷರ್ಸ್, ಸೆಂಡ್ ಆಫ್ ಆ ಥರ ಏನಾದರೂ ಮಾಡ್ತಾ ಇರ್ತಾರಲ್ವ, ಸೊ ಅದಕ್ಕೆ ಹುಡುಗರಿಗೆ ಹೆಲ್ಪ್ ಆಗೋ ಥರ ನಾನು ಡ್ಯಾನ್ಸ್ ಸ್ಟೆಪ್ಸ್ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಶುರು ಮಾಡೋಣವಾ ದಿನದ ವ್ಲಾಗೋನ? ಓಕೆ, ಇವತ್ತಿಂದನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಹೇಳೋಕ್ಕಾಗಲಿಲ್ಲ, ಸೊ ಆಲ್ರೆಡಿ ತಿಂಡಿ ಎಲ್ಲ ಆಗ್ಬಿಟ್ಟು ಬಾಕ್ಸ್ ಗಿಕ್ಸ್ ಎಲ್ಲ ಕಟ್ಬಿಟ್ಟು ಕಳಿಸ್ಬಿಟ್ಟಿದ್ದೀನಿ. ಇನ್ನು ಇವಳಿಗೆ ಊಟ ಮಾಡಿಸ್ಬೇಕಾಗುತ್ತೆ, ಸೊ ಊಟ ಮಾಡಿಸ್ತೀನಿ. ಬಾ ಚಿನ್ನು. ಬಾ.
ಅಕ್ಕ, ನಾವು ನೋಡಿ ಮನಸ್ಸು ಮಾಡೋರಲ್ಲ, ಸುವಾಸನೆಯಿಂದ ಕಂಡು ಹಿಡಿತೀವಿ ಕೆಟ್ಟದ್ದು ಯಾವುದು, ಒಳ್ಳೆಯದು ಯಾವುದು ಅಂತ.
ತಗೋ, ಸಾಕು. ಏ, ಗ್ಲಾಸ್. ತಗೋತೀನಿ. ಸಾಕಾ?
ಹೊಸ ಸ್ಯಾಂಡಲ್ ಚಂದನದ ಎಣ್ಣೆ ಮತ್ತು ವಿಟಮಿನ್ ಸಿ ಜೊತೆ.
ಸಾಕಂತ. ಊಟ ಮುಗೀತು ಇಷ್ಟೇ. ನಂದು ಊಟ ಆಯಿತು, ಇವಳ್ದು ಊಟ ಆಯಿತು. ಮಾಡೋಕ್ಕೆ ಬೇರೆ ಏನು ಕೆಲಸ ಇರಲಿಲ್ಲ, ಮಾರ್ನಿಂಗಿನೇ ಎಲ್ಲನೂ ಆಗಿಬಿಟ್ಟಿರುತ್ತೆ. ಸೊ ನಾನು ನಿಮಗೊಂದು ಬ್ಯೂಟಿ ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಜು ಆಗ್ತಾ ಆಗ್ತಾ ಮುಖದಲ್ಲಿ moisture ಕಳೆದೋಗ್ತಾ ಇರುತ್ತೆ. ಸೊ ಅದಕ್ಕೇನು ಮಾಡಬೇಕು ಅಂದರೆ, ಡೈಲಿ ನೀವು ಮುಖಕ್ಕೆ ಕರ್ಡನ್ನ ಅಪ್ಲೈ ಮಾಡ್ತಾ ಬನ್ನಿ. ಯಾವಾಗಲೂ ಅಪ್ಲೈ ಮಾಡ್ತಾ ಬಂದರೆ ನಿಮ್ಮ ಮುಖ ಗ್ಲೋ ಆಗುತ್ತೆ, moisture ಹಾಗೇ ಉಳಿಯುತ್ತೆ. ಹನಿ ಜೊತೆ ಹಚ್ಕೊಂಡ್ರೂ ಸಹ ತುಂಬಾ ಬೆನಿಫಿಟ್ ಇದೆ. ನಮ್ಮ ಕಡೆ ತುಂಬ ಕೋಲ್ಡ್ ಆಗಿದೆ, ತುಂಬಾ ಮಳೆನೂ ಬರ್ತಾ ಇದೆ. ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ನಮ್ಮ ಕಡೆ ಮಳೆ ಬರ್ತಾ ಇದೆ ಫುಲ್ಲು. ಇವಾಗಿನ 12, 12:30 ಆಗಿದೆ ಅಷ್ಟೇ, ಬಟ್ ಈವ್ನಿಂಗ್ ಆಗಿದೆ ಏನೋ ಅಂತ ಅನ್ನಿಸ್ತಾ ಇದೆ. Full cold. Okay, 4:30ಗೆ ನನ್ನ ಮಗ ಬರ್ತಾನೆ. ಬಂದ ತಕ್ಷಣ ಅಮ್ಮ ಏನು ಮಾಡಿದ್ಯಾ, ಏನು ಮಾಡಿದ್ಯಾ ಅಂತ ಕೇಳ್ತಾನೆ. ಸೊ ಏನಾದರೂ ಮಾಡಬೇಕು ಅವನಿಗೆ, ಇಲ್ಲಾಂದರೆ ಯಾಕೆ ಏನು ಮಾಡಿಲ್ವಾ, ಗೊತ್ತಾಗಲ್ವಾ ನನಗೆ ಅಂತಾನೆ. ಸೊ ಏನಾದರೂ ಅವ್ನಿಗೆ ವೆರೈಟಿ ಇರಬೇಕು, ಮಾಡೋಣ ಬನ್ನಿ. ಓಕೆ, ಆಗಲೇ ಹೇಳಿದ್ನಲ್ಲ ನನ್ನ ಮಗನಿಗೋಸ್ಕರ ಏನಾದರೂ ಮಾಡೋಣ ಬನ್ನಿ ಅಂತ. ಬಟ್ ನನ್ನ ಮಗಳು ತುಂಬಾ ಅಳ್ತಾ ಇದ್ಲು, ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಸೊ ಅವಳಿಗಾಗಿ ಏನು ಮಾಡೋಕ್ಕಾಗಲಿಲ್ಲ. ಅವ್ನು ಬರೋದೇ 4:30 ಅಲ್ವಾ, ಆಮೇಲೆ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ಸೊ ಅವಳನ್ನ ಈಗ ಮಲಗಿಸ್ಬಿಟ್ಟಿದ್ದೀನಿ. ಸಿ, ಅವಳನ್ನ ಮಲಗಿದ್ದಾಳೆ, ತುಂಬ ಹಠ ಮಾಡಿ ಮಲ್ಕೊಂಡಿದ್ದಾಳೆ ಈಗಿನ ನೋಡಿ.
ಹಾಂ, ನನ್ನ ಮಗಳಂತೂ ಮಲಗಿದ್ದಾಳೆ. ನನಗಂತೂ ತುಂಬ ಭಯ ಆಗ್ತಾಯಿದೆ, ಯಾಕಂದರೆ ಇದು ನನ್ನ ಮೊದಲನೇ ವೀಡಿಯೋ ಅಲ್ವಾ. ಮೊದಲು ಮಾತಾಡಬೇಕಲ್ವ, ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ಹೇಗೆ ಏನಪ್ಪ ಅಂತ ತುಂಬಾ ಭಯ ಆಗ್ತಾಯಿದೆ. ಬಟ್ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮಿಸಿ. ಮತ್ತೇನು, ಓಕೆ, ನನ್ನ ಮಗ ಬಂದಾಯಿತು. ನಾ ಹೇಳಿದ್ನಲ್ಲ ಆಗಲೇ ಏನಾದರೂ ಬೇಕು ಅಂತಾನೆ ಅಂತ. ಸೊ ಇವಾಗ ರೆಡಿ ಮಾಡ್ತೀನಿ, ಜಸ್ಟ್ ಸ್ನ್ಯಾಕ್ಸ್ ಥರ ಅಷ್ಟೇ, ಮತ್ತೇನೂ ಇಲ್ಲ. ಓಕೆ, ಇವಾಗ ಪೂರಿ ಮಾಡೋಕ್ಕಿಂತ ಮುಂಚೆ ಪಾನಿ ಮಾಡ್ಕೊಂಬಿಡೋಣ. 2 ಮೆಣಸಿನ್ಕಾಯಿ, ಖಾರ ಸ್ವಲ್ಪ ಇರಲಿ ಅಂತ. ಆಲ್ರೆಡಿ ತೊಳೆದಿಟ್ಕೊಂಡಿದ್ದೀನಿ. ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮಿಕ್ಸಿ ಜಾರಿಗೆ ಹಾಕೋಣ.
ಇದು
ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ.
ಇಲ್ಲ.
ಏನು ಮಾಡ್ತಿದ್ದೀರೋ?
ಇಲ್ಲ.
ಸ್ವಲ್ಪ ಜೀರಿಗೆ,
ಅದ್ರಾಗ ಏನಿಲ್ಲ. ಯಾನೇ ತಪ್ಪು, ಯಾನೇ ತಪ್ಪು.
ಹಾಗೆ ಒಂಚೂರು ಉಪ್ಪು ಹಾಕ್ಕೋತಿದ್ದೀನಿ.
ಅವು ಗಲೀಜವು, ಗಲೀಜು ಗಲೀಜವು ತಿನ್ನೋದು.
ಮತ್ತು ಉಪ್ಪು ಹಾಕಿದ ನಂತರ
ನಾನು ನಿಜವಾಗ್ಲೂ
ಬೆಳ್ಳುಳ್ಳಿ, ಶುಂಠಿ. ನಾನು ಇವತ್ತು ಶುಂಠಿ ಇಲ್ಲ, ಸೊ ಅದಕ್ಕೆ ಬೆಳ್ಳುಳ್ಳಿನೇ ಹಾಕ್ತಾಯಿದ್ದೀನಿ. ಹಾಗೆ ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿನ. ಎಲ್ಲ ಜಾರ್ ಮಾಡ್ಕೊಂಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ಸೋಸ್ಕೊಂಬಿಡ್ಬೇಕಷ್ಟೇ, ಪಾನಿ ರೆಡಿ ಆಗುತ್ತೆ.
ಬಿಚ್ಚಿಕೊಡಪ್ಪು. ಏನಿಲ್ಲ ಅದ್ರಾಗ. ಅಮ್ಮ, ಬಿಚ್ಚಿ ಕೊಡಮ್ಮ. ಅಮ್ಮ, ಬಿಚ್ಚಿ ಕೊಡಮ್ಮ. ಅಮ್ಮ, ಬಿಚ್ಚಿ ಕೊಡಮ್ಮ.
ಇದರಲ್ಲಿ ಏನಿಲ್ಲಪ್ಪ. ಸಿ, ಏನಿಲ್ಲ ನೋಡು, ಬಿಡು.
ಗ ಅಪ್ಪು ಅಪ್ಪು ಗ.
ಸರಿ, ಹಾಕ್ಕೋತಿದ್ದೀನಿ.
ನಾ ತಿಂತೀನಿ.
ಮಿಡಲಲ್ಲಿ ಏ ಬೇಡ, ಅದು ಮಿಕ್ಸಿ ಜಾರಿಗೆ ಹಾಕ್ಕೋತಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕ್ಕೋತಾ ಇದ್ದೀನಿ.
ಅಮ್ಮ.
ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಹಾಂ, ಹೇಳಮ್ಮ, ಹೇಳು ಹೇಳ. ಹಾಂ, ಏನು?
ಅಮ್ಮ, ಯಾನ್ ಬೇಕು?
ಹ್ಞೂ, ಹಾಂ, ಬಂದೆ ಬಂದೆ, ಒಂದು ನಿಮಿಷ.
ತೋರ್ಸೋದು. ಅಮ್ಮ.
ನೋಡಿ, ಈ ಥರ ಆಗಿದೆ. ಇವಾಗ ಹಾಕ್ತಾಯಿದ್ದೀನಿ. ಒಂಚೂರು ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಕಲಿಸ್ಕೊಂಬಿಟ್ರೆ ಪಾನಿ ರೆಡಿ ಆಯಿತು ಇವರಿಗೆ. ಓಕೆ, ಪಾನಿ ರೆಡಿ ಆಗಿದೆ ಆಲ್ರೆಡಿ. ಈ ಥರ ಪೂರಿನ ಆವಾಗಲೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನೇನು ಕರಿಯೋದೊಂದೇ ಬಾಕಿ. ಕರೆದು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ.
ನೋಡಿ ಈ ಥರ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದ್ದಾವೆ, ಉಬ್ಕೊಂಡಿದ್ದಾವೆ. ಅವ್ರಿಗೆ ಇವು ನೋಡಿಬಿಟ್ರೆ ಸಾಕು, ಖುಷಿ ಆಗ್ಬಿಡುತ್ತೆ ಈ ಥರ ಉಬ್ಬಿರೋದು ನೋಡಿಬಿಟ್ಟು. ಸರಿ, ಅವ್ರಿಗೆಲ್ಲ ಹಾಕ್ಬಿಡ್ತೀನಿ, ಈಗ ತಟ್ಟೆಗೆ ಹಾಕ್ಕೊಡ್ತೀನಿ. ಓಕೆ ನೋಡಿ, ಇಬ್ರಿಗೂ ರೆಡಿ ಆಯಿತು. ಇವಾಗ ಅವ್ರಿಗೆ ಕೊಟ್ಬಿಡ್ತೀನಿ ತಿನ್ನೋಕೆ. ಏಯ್ ಬಿಡು, ಏಯ್ ಕೊಡು ಅವಳಿಗೆ, ಕೊಡು ಅವಳಿಗೆ. ಇಷ್ಟ ಆಯ್ತಾ ಪಾನಿಪುರಿ?
ಉಷಾತಿ ಪಾನಿಪುರಿ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
<laughs> ಚುಮ್ಮಿ, ನಿನಗೆ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಸರಿ ತಿನ್ನು. Hi, good evening. ಇವಾಗ ಅವ್ರು ತಿನ್ನೋದಾಯಿತು, ಎಲ್ಲ ಆಯಿತು. ಇನ್ನೇನು ಬುಕ್ ಚೆಕ್ ಮಾಡಬೇಕು. ಸ್ಕೂಲ್ಗೆ ಹೋಗಿ ಬಂದಮೇಲೆ ಇದೊಂದು ಕೆಲಸ ನಮಗೆ, ಏನು ಬರೆದಿದ್ದಾರೆ ಏನು ಬರ್ಸಿದ್ದಾರೆ ಅಂತೇಳ್ಬಿಟ್ಟು. ನೋಡಿ, ಸ್ಲಿಪ್ ಟೆಸ್ಟ್ ಇದೆ, ಓದ್ಕೊಳ್ಳು ಬರ್ಕೊಳ್ಳು ಅಂದರೆ ಹೆಂಗೆ ಮಾಡ್ತಾನೆ ಅವನು.
ಇಬ್ರೇ ಕುಂತಾರಂತೆ.
ಸಖತ್ತಾಗಿ ತರಲೆ ಅವನು. ಏನು ಮಾಡಬೇಕು ನನಗೊಂದು ಗೊತ್ತಾಗ್ತಾ ಇಲ್ಲ.
ಹಾಯ್ ಫ್ರೈ ಅಂತ.
ಅವಳು ಕೂಡ ಹಂಗೆ ಮಾಡ್ತಾಳೆ, ಇಬ್ಬರು ಸೇರ್ಕೊಂಡು ಫೈಟಿಂಗ್ ಆಡ್ತಾರೆ. ಹೋಗಲಿ ಅವನಿಗೆ ಹೇಳ್ಕೊಡೋಣ ಅಂದರೆ ಆಕಿ ಬಿಡಲ್ಲ.
ಹಾಯ್ ಫ್ರೈ ಅಂತ.
ನೋಡಿ ಹೆಂಗೆ ಮಾಡ್ತಾರೆ ಇಬ್ಬರು ಸೇರಿಕೊಂಡು.
ಅಲ್ಲೇ.
ಒಟ್ಟ ಮಾತೇ ಕೇಳಲ್ಲ, ನನಗಂತೂ ತಲೆ ಬಿಸಿ ಮಾಡಿಬಿಡ್ತಾರೆ.
ಹಾಯ್ ಫ್ರೈ ಅಂತ.
ಆಕೆಗೆ ಅವನ ಬುಕ್ಕನೇ ಬೇಕು, ಇಲ್ಲಾಂದರೆ ಅವಳು ಅಳ್ತಾಳೆ.
ಏ ಗಾಂಧಿಯಪ್ಪ, ನೀನು
ಏನು ಮಾಡಬೇಕು ಏನು.
ಅವ ಗಾಂಧಿ
ಸರಿ, ರಿವಿಷನ್ ಮಾಡ್ಸೋಣಂತ ಬರೀತಾ ಇದ್ದೀನಿ, ಅವನೇನೋ ಮಾತಾಡ್ತಾನೆ.
ಅಲ್ಲ, ಇಲ್ಲ. ಇಲ್ಲ, ಗಾಂಧಿಗಪ್ಪ ಸಂಡೇ ಮನೆಗೆ ಹೋಗ್ಬೇಕಲ್ಲ ಐತೆ.
ನೋಡ್ದಾ, ಒಡ್ಸ್ಕೋತಾನೆ, ಸಖತ್ತಾಗಿ ಒಡ್ಸ್ಕೋತಾನೆ ನನ್ನ ಕೂಟ ಅವನು ಯಾವಾಗ ನೋಡಿದರು. ಬಟ್ ಹೇಳಿದ ತಕ್ಷಣವೇ ಕಲಿತಾನೆ, ಅದಕ್ಕೆ ಅವನಿಗೆ ತುಂಬ ಸೊಕ್ಕು.
ಅವ್ರು ಇಸ್ಲಾಂ ಅವ್ರೆ ಕಟ್ ಮಾಡಿದ್ರು ಕಾಳು.
ಓ ನಾನು ಬರೀತೀನಲ್ಲ ಅನ್ನೋ ಒಂದು ಸೊಕ್ಕು ಜಾಸ್ತಿ ಅವನಿಗೆ.
ಅಲ್ಲ, ಗಾಂಧಿಗಪ್ಪ
ನೋಡಿ ಒಟ್ಟ ಮಾತೇ ಕೇಳ್ತಾ ಇಲ್ಲ, ಬಾಪು ಬಾಪು ಅಂತ ಕರೆದ್ರೂ ಸಹ ಮಾತೇ ಕೇಳ್ತಾ ಇಲ್ಲ ಅವನು.
ಹೋಗಿ ನೋಡು ಜಾಸ್ತಿ.
ನೋಡಿ ಬರ್ಕೊಳ್ಳಿ ಅಂದರೆ ಏನೋ ಶಾಲೆಯಲ್ಲಿ ಕರಾಟೆ ಹೇಳ್ಕೊಟ್ಟಿದ್ದಾರಂತೆ, ಸೊ ಅದನ್ನು ಮಾಡ್ತಾ ಇದ್ದಾನೆ ಅವನು.
ಹ್ಮ್. ಅಲ್ಲ, ಸಂಡೇ ಅಡಿಗೆ ಕೊಟ್ಟರೆ ಜಗ್ಗಿ ಆಗ್ಬಾರ್ದು ದುಡ್ಡು.
ಯಪ್ಪ, ನೋಡಿ ಅವನ ಆ್ಯಕ್ಟಿಂಗ್ ನೋಡಿ, ಅಂತೂ ಹೆಂಗೆ ಮಾಡ್ತಾನೆ ನೋಡಿದ.
ಅಲ್ಲ, ಅಡುಗೆ ಕೊಟ್ಟರೆ ಜಗ್ಗಾಗದಾರಪ್ಪ.
ನೋಡಿ ನೋಡಿ, ಕಾಲು ಮೇಲೆ ಹತ್ತೋದು, ಕೈ ಮೇಲೆ ಹತ್ತೋದು, ಯಪ್ಪ.
ಹಾ.
ಅವನ ಮಾತು ಕೇಳಬೇಕು ಅಂದರೆ ಅವರಪ್ಪ ಇರಬೇಕು, ಅವರಪ್ಪ ಇದ್ದರೆ ಮಾತ್ರ ಮಾತು ಕೇಳ್ತಾನೆ.
ಏ, ನೀನೇನಾರ ಏನಪ್ಪ, ನೀನೇನಾರ ಸಂಡೇ ಮನೆಗೆ ಕಳಿಸಿ ಅಂದ್ರೆ, ಆ ಸಂಡೇ ಅಂದ್ರೆ ನಮಗೆ ಪಾರ್ಟಿ ಬೇಕು ನೋಡಿ ನಿಮ್ಮ ರೂಮ್ನಾಗ.
ನನಗೆ ಯಾವುದು ಹೆದ್ರಿಕೆನೇ ಇಲ್ಲ, ನಾನು ಏನು ಹೇಳಿದ್ರು ಭಯ ಪಡಲ್ಲ ಅವನು. ನೋಡಿ, ಅಯ್ಯೋ.
ಹಾ, ನೀವೆಲ್ಲ ಸಂಡೇ ನೀವು ನಿಮ್ಮ ಪಾಡಿ ನೀವು ಅಡುಗೆ ಮಾಡ್ಕೊಂಡು ಉಂಡ್ರಂಗೆ.
ಸರಿ, ಬರೆಸ್ತೀನಿ ಅವನಿಗೆ.
ಎಂಜಾಯ್ ಮಾಡುವಂತ.
ರಾತ್ರಿ ಊಟಕ್ಕೆ ಅಂತ ಹೇಳ್ಬಿಟ್ಟು ಕೆಂಪು ರಾಜ್ಮಾ ಸಾಂಬಾರು ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಸೊ ತಿಂದ್ಬಿಡೋದು, ಮಲ್ಕೊಂಬಿಡೋದು ಅಷ್ಟೇ, ಮತ್ತು ಏನೂ ಇಲ್ಲ. ಕೆಂಪು ರಾಜ್ಮಾ ತುಂಬಾ ಚೆನ್ನಾಗಿ ಬಂದಿತ್ತು.
ಡಯಟ್ಗೆಲ್ಲ ಅದು ಎಗ್ ರೈಸ್ ಡಯಟ್ಗೆಲ್ಲ ಅದು ಎಗ್ ರೈಸ್ ಜಾಸ್ತಿ ಹೋಗ್ಬೇಕಲ್ಲಿ, ಕೂರ್ಬೇಕಲ್ಲಿ ಇವಾಗ.
ಯಾರಾದರೂ ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇವಾಗ ಕ್ಲಾಸಿಕಲ್ ಡ್ಯಾನ್ಸ್ ಬಗ್ಗೆ ಹೇಳ್ಕೊಡ್ತೀನಿ.
ಎಗ್ ರೈಸ್ ತುಂಬ ಹೋಗ್ಬೇಕಲ್ಲಿ, ಎಲ್ಲಂದ್ರೆ ಜಾಸ್ತಿನೇ ಹೋಗ್ಬೇಕಲ್ಲಿ.
ಅಲ್ಲಿ ತನಕ ನಮ್ಮ ನಿಮ್ಮ ಭೇಟಿ next video.
ಹಾ.
Bye bye, tata.